ಓಂ ಶ್ರೀ ಗುರುವೇ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢರ ಪಾದಗಳಿಗೆ ನಮಸ್ಕರಿಸಿ ಹದಿನೆಂಟನೇ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇವೆ. ಶ್ರೀ ಸಿದ್ಧಾರೂಢರ ಸಿದ್ಧಾಶ್ರಮಕ್ಕೆ ನವಲಗುಂದದ ಪ್ರಖ್ಯಾತ ಪುರಾಣ ಪ್ರವಚನಕಾರರಾದಂಥ ತಮ್ಮಣ್ಣ ಶಾಸ್ತ್ರಿಯವರು ಬಂದು ಅವರು ಸಂಸಾರದಿಂದ ಮುಕ್ತನಾಗಿ ಸೇವೆಗೈಯಬೇಕು, ಆಧ್ಯಾತ್ಮದಲ್ಲಿ ಮುಂದುವರಿಯಬೇಕು, ಸಾಧು ಸಂತರೊಡನೆ ಜೀವಿಸಬೇಕು ಅಂತ ಒಂದು ಮನಸ್ಸು ಮಾಡಿಕೊಂಡು ಬಂದಿರುತ್ತೇನೆ ನಾನು ಎಂದು ಶ್ರೀ ಸದ್ಗುರು ಶ್ರೀಗಳ ಎದುರು ಹೇಳುತ್ತಾರೆ. ಆವಾಗ ಸಂಸಾರ ಜಂಜಡದಲ್ಲಿದ್ದರೂ ಕೂಡ ನೀವು ಮಹಾಜ್ಞಾನಿಯಾಗಿ ಅಂತರಂಗದಲ್ಲಿ ಜ್ಞಾನವುಳ್ಳವರಾಗಿದ್ದು ಅನೇಕ ಭಕ್ತ ಜನರಿಗೆ ಪ್ರವಚನವನ್ನು ಮಾಡಿ ನೀವು ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಸದ್ಭಕ್ತರಿಗೆ ದ ಒಳ್ಳೆಯ ದಾರಿ ತೋರಿಸುತ್ತಿದ್ದೀರಿ ಎಂದಾದರೆ ಅದು ಸಂತೋಷವೇ ಆಗಿದೆ ಎಂದರು. ಇಲ್ಲ, ಆದರೂ ನನಗೆ ಗುರು ಬೇಕಾಗಿದೆ, ನನಗೆ ತಮ್ಮ ಸೇವೆ ಮಾಡಬೇಕಾಗಿದೆ ಅಂತಾರೆ. ಹೌದಾ, ಹಾಗಾದರೆ ಏಕೆ ಅಂದರೆ ಶ್ರೀರಾಮನು ವಸಿಷ್ಠನನ್ನು ಗುರುವನ್ನಾಗಿ ಮಾಡಿಕೊಂಡಿದ್ದರು. ಶ್ರೀರಾಮನವರು ಶ್ರೀರಾಮಚಂದ್ರರು ವಸಿಷ್ಠರನ್ನು ಶ ಗುರುವನ್ನಾಗಿ ಮಾಡಿಕೊಂಡಿದ್ದರು ಹಾಗೂ ಶ್ರೀಕೃಷ್ಣರು ಸಂದೀಪರನ್ನು ಗುರುವಾಗಿ ಮಾಡಿಕೊಂಡಿದ್ದರು. ಮಹಾಪುರುಷರು ಯಾರಾದರೂ ಇರಲಿ, ಅವರು ತಮಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಗುರುಗಳು ಇರಬೇಕು ಎಂದು ಇತ್ತು ಮತ್ತು ಇರಬೇಕಾಗಿದೆ. ಅದು ಅವಶ್ಯ. ಆ ಥರ ಎಲ್ಲರೂ ತಮ್ಮ ದ ಯಶಸ್ವಿಯಲ್ಲಿ ಒಬ್ಬ ಗುರುಗಳನ್ನು ಆಧರಿಸಿಕೊಂಡು ಅವುಗಳ ಅವರನ್ನು ಅನುಕರಿಸಿಕೊಂಡು ಅವರಿಂದ ಜ್ಞಾನವನ್ನು ಪಡೆದವರಾಗಿ ಅವರು ಗೆದ್ದು ತೋರಿಸಬೇಕಾಗುತ್ತಿತ್ತು. ಆದ್ದರಿಂದ ಎಲ್ಲ ಯಶಸ್ವಿ ಮಹಾತ್ಮರಿಗೂ ಒಬ್ಬ ಗುರುವೇ ಇರುತ್ತಿದ್ದರು. ಅದೇ ರೀತಿ ನವಲಗುಂದದ ತಮ್ಮಣ್ಣ ಶಾಸ್ತ್ರಿಯವರು ಒಬ್ಬ ಗುರು ಅವಶ್ಯವಿದೆ, ತಮ್ಮ ಸಹಾಯಕ್ಕೆ ತಮ್ಮ ಸೇವೆಯಲ್ಲಿ ಇರುತ್ತೇನೆ ಎಂದರು. ಅಂತೂ ಅಂತೂ ತಮ್ಮಣ್ಣ ಶಾಸ್ತ್ರಿಯವರು ಬಂದು ತಮ್ಮ ಅನಿಸಿಕೆಯನ್ನು ಹೇಳಿದಾಗ ಶ್ರೀ siddharoodha ಮಹಾಸದ್ಗುರುಗಳು ಅವರನ್ನು ಈ ಬ್ರಹ್ಮ ಚೈತನ್ಯ ಅನ್ನುವಂಥ ಒಂದು ಒಬ್ಬರು ಇದ್ದಾರೆ. ಬ್ರಹ್ಮ ಚೈತನ್ಯ ಅನ್ನುವಂಥ ಒಬ್ಬ ಹೆಸರನ್ನು ಪಡೆದದ್ದು ಅವರು ಅವರ ಗುರುಗಳಿಂದಲೇ ಪಡೆದುಕೊಂಡಿದ್ದರು. ಅವರು ಇಲ್ಲಿಗೆ ಬಂದು ಹೋಗಿದ್ದಾರೆ. ಅವರು ಗೊಂದಲೇಪುರದಲ್ಲಿ ಇರ್ತಾರೆ. ಗೊಂದಲೇಪುರಕ್ಕೆ ಹೋಗಿ ಅವರಲ್ಲಿ ನೀವು ಶರಣಾಗತಿಯಾಗಬೇಕು, ಶರಣು ಹೋಗಬೇಕು, ಅವರ ಪಾದಗಳಿಗೆ ನಮಸ್ಕರಿಸಿ ಅವರ ಸೇವೆಯಲ್ಲಿ ಇರಲು ನಂಬಿಕೆ ಹೇಳಿ ಅವರಲ್ಲಿ ನೀವು ಅನೇಕ ಸಾಕಷ್ಟು ವಿಷಯಗಳ ಬಗ್ಗೆ ನೀವು ಜ್ಞಾನವನ್ನು ಪಡೆಯಬಲ್ಲವರಾಗಿರುತ್ತೀರಿ ಎಂದಾಗ ಅವರನ್ನು ಕಳುಹಿಸುತ್ತಾರೆ. ಅದೇನೆಂದರೆ, ಅಜ್ಞಾನಿ ಜನರನ್ನು ರಕ್ಷಿಸಲು ತಿಳಿದವರು ಬಲ್ಲವರು ಮುಂದಾಗಲೇಬೇಕು ಎಂದು ಶ್ರೀಕೃಷ್ಣ ಪರಮಾತ್ಮರು ಉಪದೇಶ ಮಾಡಿದ್ದನ್ನು ಅವರಿಗೆ ನೆನಪಿಸುತ್ತಾ ಹೇಳಿ ಅವರಿಗೆ ಬ್ರಹ್ಮಚೈತನ್ಯನವರ ಸ್ವಾಮಿಗಳೆಲ್ಲ ಹತ್ತಿರ ಕಳುಹಿಸಿಕೊಡುತ್ತಾರೆ. ಆಗ ಸದ್ಗುರುಗಳ ಶುಭ ಆಶೀರ್ವಾದ ಪಡೆದು ನವಲಗುಂದದ ತಮ್ಮಣ್ಣ ಶಾಸ್ತ್ರಿಯವರು ಗೊಂದವಲಯ ಕ್ಷೇತ್ರಕ್ಕೆ ಹೋಗಿ ಬೇಡಿಕೊಳ್ಳುತ್ತಾರೆ. ಶ್ರೀ siddharoodha ಸದ್ಗುರು siddharoodha ಸ್ವಾಮಿಗಳು ಕಳುಹಿಸಿದ್ದರ ಪರಿಯನ್ನು ತಿಳಿದುಕೊಂಡು ಹದಿಮೂರು ಲಕ್ಷ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ತ್ರಯೋದಶಾಕ್ಷರಿ ಮಂತ್ರ ಜಪಿಸಲು ಹೇಳುತ್ತಾರೆ. ಶ್ರೀರಾಮರು ಧ್ಯಾನದಲ್ಲಿ ಬಂದು ಅಂತು ನನ್ನ ಜಪ ಮಾತ್ರ ನಿನಗೆ ಸದಾ ಶಕ್ತಿಯಾಗಿರುತ್ತದೆ, ಪ್ರಾಪ್ತವಾಗಿದೆ ಎಂದು ಇವು ಧ್ಯಾನದಲ್ಲಿ ಕುಳಿತಾಗ ಶ್ರೀರಾಮರೇ ಬಂದು ಹೇಳಿದ ಹೇಳುತ್ತಾರೆ. ಅದನ್ನು ಕೇಳಿಸಿಕೊಂಡ ನಂತರ ನವಲಗುಂದದ ತಮ್ಮಣ್ಣ ಶಾಸ್ತ್ರಿಯವರು ಆನಂದಭರಿತರಾದರು. ತಮ್ಮ ಈ ಯಶಸ್ವಿ ಮಹಾಯಾತ್ರೆ ಪೂರೈಸಿದ್ದಕ್ಕಾಗಿ ಸದ್ಗುರು siddharoodha ಸ್ವಾಮಿಗಳು ಅದನ್ನು ಮುಂದಾಲೋಚನೆಯಿಂದ ತಿಳಿದುಕೊಂಡು ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದು ಸಾರ್ಥಕವಾಯಿತು ಎಂದರು. ಬ್ರಹ್ಮಚೈತನ್ಯ ಮಹಾರಾಜರು ಸಹಿತ ತಮ್ಮ ಗುರುಗಳಿಂದ ತಾವು ಬ್ರಹ್ಮಚೈತನ್ಯ ಎಂದು ಹೆಸರು ಪಡೆದದ್ದನ್ನು ಸ್ಮರಿಸಿಕೊಂಡು ಅವರೂ ಸಹಿತ ನವಲಗುಂದದ ತಮ್ಮಣ್ಣ ಶಾಸ್ತ್ರಿಯವರಿಗೆ ಸಚ್ಚಿದಾನಂದ ಎಂದು ಹೆಸರು ಇಟ್ಟು Hubballi ಗೆ ಕಳುಹಿಸಿಕೊಟ್ಟರು. ಶ್ರೀ siddharoodha ಸದ್ಗುರುಗಳಲ್ಲಿ ಬಂದು ವಿಷಯವನ್ನು ತಿಳಿಸಿ ಎಲ್ಲ ವಿಷಯವನ್ನು ಚರ್ಚೆ ಮಾಡಿದಾಗ ತಮ್ಮಣ್ಣ ಶಾಸ್ತ್ರಿಗಳಿಗೆ ಶ್ರೀ ಸದ್ಗುರು ಸಿದ್ಧಾರೂಢರು ಅನ್ನ ನೀನು ಅನ್ನ ಸಂತರ್ಪಣೆ ಮಾಡಿಸು ಎಂದು ಅವರಿಗೆ ಸಲಹೆ ನೀಡಿದರು. ಅಂತೂ ತಮ್ಮ ಶುಭ ಆಶೀರ್ವಾದ ಇದ್ದರೆ ನಾನು ಆ ರೀತಿ ಮಾಡುತ್ತೇನೆ ಎಂದಾಗ ಸದ್ಗುರುಗಳ ಶುಭ ಆಶೀರ್ವಾದದಿಂದ ಅವರು ಕನಿಷ್ಠ ಪಕ್ಷ ಹತ್ತು ಸಾವಿರ ಜನ ಭಕ್ತರಿಗೆ ಅನ್ನದಾಸೋಹವನ್ನು ಮಾಡಿದರು. ಆ ಅನ್ನದಾಸೋಹದ ವ್ಯವಸ್ಥೆಯನ್ನು ಮಾಡಿಕೊಂಡು ಒಂದೇ ಥರದ ಚಿಂತೆಯಿಂದ ತಮ್ಮಣ್ಣ ಶಾಸ್ತ್ರಿಗಳು ಇದ್ದರು. ಆಗ ಶ್ರೀ siddharoodha ಸ್ವಾಮಿಗಳು ಬಂದು ವಿಷಯ ಕೇಳಲಿಕ್ಕಾಗಿ ಸಾಕಷ್ಟು ಜನ ಬಂದಿದ್ದಾರೆ. ಇಷ್ಟು ನಾವು ಮಾಡಿದ ಅಡುಗೆ ಎಲ್ಲರಿಗೂ ಸಾಕಾಗುತ್ತದೆ ಅಥವಾ ಇಲ್ಲ ಎಂಬ ಚಿಂತೆಯಲ್ಲಿ ತಮ್ಮಣ್ಣ ಶಾಸ್ತ್ರಿಗಳ ಸಚ್ಚಿದಾನಂದ ಸ್ವಾಮೀಜಿಯವರು ಇದ್ದದ್ದು ಗೊತ್ತಾಯಿತು. ಆಗ ಸದ್ಗುರುಗಳು ಅಡುಗೆ ಮನೆಗೆ ಬಂದು ನೋಡಿದರು. ಎಲ್ಲರೂ ಶಿವನಾಮ ಸ್ಮರಣೆ ಮಾಡಿರಿ. ಎಲ್ಲರೂ ಹಾಗೆ ಶಿವನಾಮ ಸ್ಮರಣೆ ಮಾಡುತ್ತಾ ಪ್ರಸಾದ ಬಡಿಸಲು ಎಲ್ಲರಿಗೂ ಪ್ರಸಾದ ಸರಿಯಾಗಿ ಎಲ್ಲವೂ ಸುಖಾಂತವಾಗಿ ಪ್ರಸಾದವನ್ನು ಸ್ವೀಕರಿಸಿ ತೆರಳಿದರು. ಇದು ಒಂದು ವಿಚಿತ್ರ ಸತ್ಯವಾದಂಥ ಅದ್ಭುತವಾದಂಥ ಒಂದು ಪವಾಡ. ಅಂಥ ಬ್ರಹ್ಮ ಚೈತನ್ಯರಲ್ಲಿ ಶಿಷ್ಯರಾಗಿ ಗೆದ್ದು ಬಂದಂಥ ನವಲಗುಂದ ತಮ್ಮಣ್ಣ ಶಾಸ್ತ್ರಿಯವರು ಸಚ್ಚಿದಾನಂದ ಸ್ವಾಮಿಗಳ ಆದ ಮೇಲೂ ಕೂಡ ಅವರಲ್ಲಿರುವಂಥ ಚಿಂತೆಯನ್ನು ಕೇವಲ ನಾಮಸ್ಮರಣೆಯಿಂದ siddharoodha ಸ್ವಾಮಿಗಳು ಪರಿಹರಿಸಿಬಿಟ್ಟರು. ಒಂದು ಉದಾಹರಣೆಯನ್ನು ಹೇಳುತ್ತೇವೆ. Hubballi ಸದ್ಗುರುಗಳ ಭಕ್ತರಾದ ನಾರಾಯಣ ಎಂಬುವವರಿಗೆ ಚಂಪಾ ಎಂಬ ಮಗಳು ಇತ್ತು. ಚಂಪಾ ಎಂಬ ಮಗಳು ಇದ್ದು ಅವಳಿಗೆ ಮದುವೆಗೆ ಮುಂದೆ ಕೆಲವು ದಿವಸಗಳ ಮುಂಚೆನೆ ದೊಡ್ಡ ಜ್ವರ ಕಾಣಿಸಿಕೊಂಡವು. ಎಲ್ಲರೂ ಈ ಜ್ವರದಿಂದ ಚಿಂತಿತರಾದರು, ನೀಗುತ್ತಿದ್ದರು. ಅಂದಿನ ಕಾಲದಲ್ಲಿ ಅನೇಕ ದೊಡ್ಡ ದೊಡ್ಡ ಪೀಡೆ ರೋಗಗಳು ಬರುತ್ತಿದ್ದವು. ಇವಾಗಿನಷ್ಟು ಅಷ್ಟೊಂದು ಆಸ್ಪತ್ರೆಯ ವ್ಯವಸ್ಥೆ ಇರುತ್ತಿರಲಿಲ್ಲ. ಸದ್ಗುರುಗಳಲ್ಲಿ ಚಂಪಾ ಎಂಬ ಅವರ ಮಗಳನ್ನು ಕರೆದುಕೊಂಡು ಸದ್ಗುರುಗಳ ಭಕ್ತನಾದ ನಾರಾಯಣ ಎಂಬುವರು ಬಂದರು. ಆಗ ಸದ್ಗುರುಗಳು ಆ ಚಂಪಾ ಎಂಬ ಮಗಳ ಮೇಲೆ ತಲೆಯ ಮೇಲೆ ಹಸ್ತವನ್ನಿಟ್ಟು ಶುಭ ಆಶೀರ್ವಾದ ಮಾಡಿ, ಜ್ವರಗಳು ಕಡಿಮೆಯಾಗುತ್ತವೆ, ಚಿಂತೆ ಮಾಡಬೇಡಮ್ಮ ಎಂದರು. ಕ್ರಮೇಣ ಜ್ವರಗಳು ಕಡಿಮೆಯಾದವು. ಎಲ್ಲರೂ ಆನಂದದಿಂದ ಆ ಚಂಪಾ ಎಂಬ ಹುಡುಗಿಯ ಮಹಿ ಮದುವೆಯಲ್ಲಿ ಪಾಲ್ಗೊಂಡರು ಮತ್ತು ಮದುವೆ ಯಶಸ್ವಿಯಾಗಿ ನೆರವೇರಿಸಿತು. ಮುಂದೆ ಅನೇಕ ದಿನಗಳು ಕಳೆದವು. ಆವಾಗ ಆ ಚಂಪಾಳಿಗೆ ಮೈಮೇಲೆ ಎಲ್ಲ ಗುಳ್ಳೆಗಳು ಬಂದವು. ಈ ಗುಳ್ಳೆಗಳು ಮೈಮೇಲೆ ಬಂದದ್ದು ಒಂದು ಒಳ್ಳೆಯ ಲಕ್ಷಣ ಅಲ್ಲ. ಅದು ಮುಂದಿನ ದಿನದಲ್ಲಿ ಭವಿಷ್ಯದಲ್ಲಿ ಆ ಹೆಣ್ಣು ಮಗಳಿಗೆ ಹೀಗೆ ಆದರೆ ಮದುವೆ ಮಾಡಿಕೊಂಡಂಥ ಗಂಡನ ಮನೆಯ ಕಡೆಯವರು ಹೊರಗೆ ಹಾಕಿಯಾರು ಎಂದು ಸುದ್ದಿ ಬಂದಿತು. ಅಂಥ ಒಂದು ಸಮಸ್ಯೆಯನ್ನು ಬೀಗರು ಕೂಡ ಗುಸುಗುಸು ಮಾತನಾಡಿಕೊಂಡಿದ್ದೂ ಇತ್ತು. siddharoodha ಸ್ವಾಮಿಗಳಲ್ಲಿ ವಿಷಯ ತಿಳಿಸಿ ಪರಿಹಾರಕ್ಕಾಗಿ ಬೇಡಿಕೊಂಡರು.
ಸ್ವತಃ ಶ್ರೀ siddharoodha ಸ್ವಾಮೀಜಿಯವರು ಬಂಡಿ ಏರಿ ನಾರಾಯಣನ ಮನೆಗೆ ಬಂದು ಬಿಟ್ಟರು. ಸದ್ಗುರುಗಳು ಮನೆಗೆ ಬಂದಿದ್ದನ್ನು ನೋಡಿ ಎಲ್ಲರಿಗೂ ಧೈರ್ಯ ಬಂದಿತು. ಅದೇ ರೀತಿ ಎಲ್ಲರಿಗೂ ಧೈರ್ಯ ತುಂಬಿದ ಶ್ರೀ ಸದ್ಗುರು ಶ್ರೀಗಳವರು ವಧುವರರಿಗೆ ಕರೆಯಿಸಿ ಎಂದರು. ಅವರನ್ನು ಕರೆಯಿಸಿದಾಗ ಮತ್ತೆ ಅಕ್ಷತೆ ತರಿಸಿ ಅವರ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿ ಚಿಂತೆ ಮಾಡಬೇಡಿರಿ, ಎಲ್ಲವೂ ಗುಣವಾಗುತ್ತದೆ ಎಂದರು. ಹಾಗಾಗಿ ವಿಜೃಂಭಣೆಯಿಂದ ಮದುವೆಯು ಮುಗಿಯಿತು. ಬೀಗರಲ್ಲಿ ಇರುವ ಸಂಶಯ ಪರಿಹಾರವಾದವು. ಎಲ್ಲರೂ ಸಮಾಧಾನದಿಂದ ಮದುವೆಯಲ್ಲಿ ಪಾಲ್ಗೊಂಡಿದ್ದು ಮತ್ತು ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳ ಪವಾಡವನ್ನು ನೋಡಿ ಆತ್ಮಸಾಕ್ಷಿಯಿಂದ ಎಲ್ಲರೂ ತಲೆಬಾಗಿ ನಮಸ್ಕರಿಸಿದರು. ಇಲ್ಲಿಗೆ ಹದಿನೆಂಟನೆಯ ಅಧ್ಯಾಯ ಮುಕ್ತಾಯ ಮಾಡಿ ಹತ್ತೊಂಬತ್ತನೆಯ ಅಧ್ಯಾಯದಲ್ಲಿ ತಮ್ಮನ್ನು ಭೇಟಿಯಾಗಲು ಕಾಯುತ್ತಿರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರಗಳು.